ಮೈಸೂರು ವೇದಿಕೆಯಲ್ಲಿ
ಮುಗಿದಿದ್ದಲ್ಲ, ಮುಗಿದೋಗಿ ಅವ್ರು ಹೇಳ್ಯಾರಲ್ಲ, ಇಬ್ಬರು ಅವ್ರು ಹೇಳ್ಯಾರ, ನಾನೇ ಇರ್ತಂತ ಅವ್ರು ಹೇಳ್ಯಾರ, ಖಾಲಿಲ್ಲ ಅಂತ ಅವ್ರು ಹೇಳ್ಯಾರ. ಮತ್ತು ಮುಸುಕಿನ ಗುದ್ದಾಟ ಪ್ರಶ್ನೆ ಬರೋದಿಲ್ಲ.
ಸರ್, ರಾಜ್ಯಾಧ್ಯಕ್ಷ ಸ್ಥಾನದ ಚೇಂಜ್ ಆಗುತ್ತೆ, ಅವಧಿ ಮುಗಿದ್ರು ಮುಂದುವರಿಸಿದ್ದಾರೆ.
ಇಲ್ಲ, ಅದು ಗೊತ್ತಿಲ್ಲ, ಅದು ನಮಗೆ ನಮ್ಮ ಹಂತದಲ್ಲಿಲ್ಲ ಅದು.
ಅಂದ್ರೆ ಎರಡು ಹುದ್ದೆ ಇರಬಾರ್ದು ಅನ್ನುವಂಥ ಸರ್, ಏನು
ಅಲ್ಲ ಸರ್, ಅಲ್ಲ, ಎರಡು ಹುದ್ದೆ ಇರಬಾರ್ದು ಅಂತ ಇದ್ರೂ ಕೂಡ ಇದೇ ರೀತಿ ಮುಂದುವರೆದಿದೆ. ಇದ್ರ ಬಗ್ಗೆ ಯಾರು ಕೂಡ ಚಕಾರ ಎತ್ತಲ್ಲ.
ಹಿರಿಯ ಸಚಿವರು ಅಸಮಾಧಾನ ವ್ಯಕ್ತಪಡಿಸ್ಯಾರ ಅನ್ನೋದು.
ಮಾಡ್ಬೋದು, ಅವಕಾಶ ಟೈಮ್ ಬಂದಾಗ ಮಾಡ್ತಾರೆ. ಯಾವಾಗ ಸೂಕ್ತ ಆಗ್ತೈತೆ ಅವಾಗ ನಮ್ಮ ವರಿಷ್ಠರು ನಿರ್ಧಾರ ಮಾಡ್ತಾರೆ. ಅದನ್ನು ನಾವು ಹೇಳಲಿಕ್ಕೆ ಆಗೋದಿಲ್ಲ.
ಅಲ್ಲಿ ಎರಡು ವರ್ಷ ಕಳೀತು ಸರ್ ಹಿಂಗೇನೆ.
ಅಲ್ಲ, ಅದನ್ನೇ ಅವ್ರ ಹೈಕಮಾಂಡ್, ಅದು ಅವ್ರ ಡಿಸಿಷನ್ ತೊಗೋಬೇಕು, ನಾವಲ್ಲ. ಸೊ ಕಾ ಕಾದು ನೋಡೋಣ.
ಸರ್,
ಏನೇ ಇದ್ದರೆ ಡಿಸಿಷನ್ ಅವರಲ್ಲ, ಟೈಮ್ ಆಗಿದೆಯೋ ಅಥವಾ ಒಬ್ರಿಗೆ ಒಂದೇ ನಿರ್ಧಾರ ಮಾಡೋದು ಅವ್ರ ಜವಾಬ್ದಾರಿ.
ಧರ್ಮ
ಸಿದ್ದರಾಮಯ್ಯವರು ಐದು ವರ್ಷ ನಾನೇ ಸಿ ಎಂ ಅಂತ ಹೇಳ್ತಾರೆ. ಇನ್ನೊಂದೆಡೆ ಹಿರಿಯ ಕೆಲವರು ಅವರು ಡಿ ಕೆ she ಬೆಂಬಲಿಗ ಶಾಸಕರು ಡಿ ಡಿ ಕೆ she ಆಗ್ತಾರೆ ಅಂತ
ಹ್ಞೂ
ಆಗ್ತಾರೆ ನೋಡ್ರಿ, ಡಿಸೆಂಬರ್ ಹೊತ್ತಿಗೆ ಆಗ್ತಾರೆ ನೋಡ್ರಿ
ಸಿ ಎಂ ಮುಂದಿನ ಸಿ ಎಂ ಆಗೇ
ಡಿಸೆಂಬರ್ ಆಗ್ತಾರೆ ಅಂತ ಹೇಳೋದು.
ಸರ್.
ಅಲ್ಲ, ಏನೇ ಇದ್ದರೂ ಹೈಕಮಾಂಡೇ ನಿರ್ಧಾರ ಮಾಡಬೇಕು. ಈಗಾಗಲೇ ಅವರವರ ಅಭಿಪ್ರಾಯನ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು ಐದು ವರ್ಷ ಇರ್ತೊಂದು ಸಿ ಎಮ್ ಅವ್ರು ಹೇಳಿದ್ದಾರೆ, ಹ್ಞೂ ಜಾಗ ಖಾಲಿ ಇಲ್ಲ ಅಂತ ಅವರೇ ಹೇಳಿದ್ದಾರೆ ಡಿ ಸಿ ಎಮ್ ಅವರು. ಇನ್ನು ಅವರ ಅವರೇ ಹೊಂದಾಣಿಕೆ ಆದಾಗ ಮತ್ತೆ ನಾವು ಅದ್ರ ಬಗ್ಗೆ ನಾವೇನು ಹೇಳೋದತ್ರ?
ಒಂದು ಕಡೆ ನೀವು ಸಿ ಎಂ
ತಾವು ಸಹ ದೆಹಲಿಗೆ ಅದೆಲ್ಲ ಹೋಗ್ತೀರಿ ಸರ್.
ಒಂದು ಕಡೆ ನೀವು ಸಿ ಎಂ ಆಗಬೇಕು ಅಂತ ಬೆಂಬಲಿಗರು ಕೇಳ್ತಾ ಇದ್ದಾರೆ.
ಯಾವ್ರೆ
ನಿಮ್ಮ ಬೆಂಬಲಿಗರು ನೀವೇ ಸಿ ಎಂ ಆಗಬೇಕು ಅಂತ ಇದ್ದಾರೆ ಸರ್. ಏನಾದ್ರು
ಅದಿಲ್ಲ, ಇಲ್ಲ, ಈ ನಾವ್ಯಾವ ಕ್ಲೇಮ್ ಮಾಡಿಲ್ಲ, ಅದ್ರ ಬಗ್ಗೆ ನಾವು ಯಾವಾಗ ಹೇಳಿಲ್ಲ.
ಅಲ್ಲ, ದೆಹಲಿಗೆ ತಾವು ಸ
ರಾಜ್ಯಾಧ್ಯಕ್ಷ ಸ್ಥಾನಕ್ಕೂ ಪ್ರಯತ್ನ ಮಾಡಿ.
ಪದೇ ಪದೇ
ಪದೇ ಪದೇ ಹೋಗ್ತೀವಿ, ನಮ್ಮ ಡಿಪಾರ್ಟ್ಮೆಂಟ್ ಕೆಲಸ ಇರ್ತದೆ, ಬೇರೆ ಕೆಲಸ ಇರ್ತದೆ. ಡೆಲ್ಲಿಗಂತ ಹೋಗಲೇಬೇಕಾಗ್ತೈತಿ, ಮತ್ತು ಹೋಗ್ತೀವಿ. ಅದಕ್ಕೂ ರಾಜಕೀಯ ಯಾವುದೇ ಸಂಬಂಧ ಇರಲ್ಲ. ಓಕೆನಾ?
ಸರ್, ಪಿ ಡಬ್ಲ್ಯೂ ಡಿ ಏನಾದರೂ ಹಣಕಾಸಿನ ತೊಂದರೆ ಇದೆಯಾ?
ಹೇಳ್ರಿ.
ರಸ್ತೆಗಳಿಗೆ ಅಭಿವೃದ್ಧಿ ಆಗ್ತಾ ಇಲ್ಲ ಯಾವುದೇ?
ತೊಂದರೆ ಇಲ್ಲ, ತೊಂದರೆ ಇಲ್ಲ. ನಮಗೇನು ಬಜೆಟ್ನಲ್ಲಿ ಕೊಟ್ಟಿದ್ದಾರೆ ಅಷ್ಟು ಕೊಟ್ಟೇ ಕೊಡ್ತಾರೆ. ಆ ಇತಿ ಮಿತಿಯಲ್ಲಿ ನಾವು ಕೆಲಸ ಮಾಡ್ತೀವಿ.
ರಾಜ್ಯದಲ್ಲಿ ಶಾಸಕರ ಗುಂಪುಗಾರಿಕೆ ಬಂಡಾಯ ಶಮನ ಮಾಡೋದಕ್ಕೆ ಐವತ್ತು ಕೋಟಿ ಅನುದಾನ ಕೊಟ್ಟಿದ್ದಾರೆ ಅಂತ ಕೇಳಿ ಬರ್ತಾ ಇದೆ ಸರ್.
ಕೊಡಲೇಬೇಕಲ್ಲ. ಮತ್ತು ನೀವು ಹೇಳ್ತೀರಿ ಈ ಕಡೆ ಬಿ ಜೆ ಪಿ ಅವ್ರು ಹೆಂಗೆ ಹೇಳಿದ್ರೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ನೀವು ನಮ್ಮ ಪ್ರಶ್ನೆ ಕೇಳ್ತೀರಿ. ಮತ್ತು ಈಗ ಕೊಟ್ಟ ಮ್ಯಾಗ ನೀವು ಈಗ ಕೇಳಿ ನಾವೇನು ಮಾಡ್ಬೇಕು?
ಅಲ್ಲ, ಒಬ್ಬರಿಗೆ ಕೊಟ್ಟಿದ್ದಾರೆ, ಕಾಂಗ್ರೆಸ್ನವ್ರು ಶಾಸಕರು ಕೊಟ್ಟಿದ್ದಾರೆ, ಬಿ ಜೆ ಪಿ
ಬಿ ಜೆ ಪಿ ಕೊಟ್ಟೆ
ಬಿ ಜೆ ಪಿ ಅವ್ರಿಗೆ ಇಪ್ಪತ್ತೈದು ಕೊಟ್ಟಿದ್ದಾರೆ, ಕಾಂಗ್ರೆಸ್ನವ್ರಿಗೆ ಐವತ್ತು ಕೊಟ್ಟಿದ್ದಾರೆ.
ಶಾಸಕರಿಗೆ ಕೊಡ್ತಾ ಇಲ್ಲ. ಅದೇ ಅದೇ ಯಾಕೆ ಆ ತಾರತಮ್ಯ ಯಾಕೆ?
ಯಾಕೆ ಸರ್ ತಾರತಮ್ಯ ಯಾಕೆ ಸರ್?
ಯಾಕಂದರೆ ನಮಗೂ ಹಾಗೆ ಮಾಡಿದ್ರು ಅವರು.
ಹಾಂ, ರಿವೆಂಜ್ ರೀ
ಹೌದು
ನಮಗೆ ಬರೀ ಐದು ಕೋಟಿ ಕೊಟ್ಟಿದ್ದರು, ಅವ್ರಿಗೆ ನೂರು ನೂರು ಕೋಟಿ ಕೊಟ್ಟಿದ್ದರು.
ಅಲ್ಲ ಸರ್, ಅಪ್ಪ
ಹಾಂ ಹೌದು ಸರ್.
ನನಗೆ ಐದು ಕೋಟಿ ಕೊಟ್ಟಾರೆ. ನನಗೆ ಇದ್ದರೆ ಅಂದರೆ ಎಲ್ಲ ಎಲ್ಲರಿಗೂ ಐದೈದು ಕೋಟಿ ಕೊಟ್ಟಿದ್ದಾರೆ, ಅವ್ರಿಗೆ ನೂರು ಕೋಟಿ ಕೊಟ್ಟಿದ್ದಾರೆ. ನಾವು ಅರ್ಧ ಅರ್ಧ ಮಾಡಿದ್ವಿ. ಐವತ್ತು ನಮಗೆ ಕೊಟ್ಟಿದ್ದೀವಿ. ಕಳೆದ ಸಾರಿನೂ ಸೇಮ್ ಆಗಿದೆ, ಈ ಸಾರಿ ಸೇಮ್ ಆಗಿದೆ.
ಸರ್.
ಅಂದ್ರೆ ಅವ್ರು ಮಾ ಅವ್ರು ಮಾಡಿದ್ದು
ರಾಜೀವ್ ಕಾಗೇರು ಐವತ್ತು ಕೋಟಿ ಸಾಲಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಸಾಲ ಅಲ್ಲ, ನಿಜ, ಅದಕ್ಕೆ ಹೇಳಿದಲ್ಲ, ಒಂದೇ ಸಾರಿ ಎಲ್ಲ ಮಾಡಲಿಕ್ಕಾಗೋಲ್ಲ, ಹಂತ ಹಂತವಾಗಿ ಮಾಡಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಕೊಡಲಿಕ್ಕೆ ಸಿದ್ದರಾಮಯ್ಯ ಪ್ರಯತ್ನ ಮಾಡ್ತಾರೆ, ಕೊಡ್ತಾರೆ.
ಸರ್, ಇನ್ನೊಂದು ಬೆಳಗಾವಿಯಲ್ಲಿ ಸರ್ಕಾರಿ ಶಾಲಾ ಕೊಠಡಿಯನ್ನು ಖಾಸಗಿ ಮರಾಠಿ ಶಾಲೆಗಳಿಗೆ ಕೊಟ್ಟಾರೆ, ಹತ್ತು ಶಾಲೆಗಳಿಗೆ ಸರ್.
ಹ್ಞೂ
ಮರಾಠಿ ಪ್ರೇಮನ ಬರೆದಾರೆ ಸರ್, ನಮ್ಮ ಸರ್ಕಾರಿ ಕನ್ನಡ ಶಾಲೆಗಳದ್ದು ಕೊಠಡಿ ಇರುವಂಥದ್ದು.
ಗಡಿ ಭಾಗದಲ್ಲಿ ಕನ್ನಡಿಗ ಉಳು ಕನ್ನಡಿಗರಿಗೆ ಉಳಿವು ಇಲ್ಲ ಅನ್ನೋ.
ನೋಡೋಣ ಅದ್ರ ಬಗ್ಗೆ. ಅದು ಏನೋ ಅವ್ರು ಬಿಲ್ಡಿಂಗ್ ಕಟ್ತಿದ್ದಾರೆ, ನಮ್ಗೆ ಟೆಂಪ್ರವರಿ ಏನೋ ಕೊಡೋಂತ ರಿಕ್ವೆಸ್ಟ್ ಮಾಡಿದ್ರು ಅವರು. ಖಾಲಿ ಇದೆ, ಏನೋ ಕೊಟ್ಟಿರ್ಬೋದು. ಶಿಕ್ಷಣ ಶಿಕ್ಷಣನ ಅದು, ಅದನ್ನು ನಾವು ಮರಾಠಿ, ಹಿಂದಿ, ಕನ್ನಡ, ಇಂಗ್ಲೀಷ್ ಅಂತ ಹೇಳಲಿಕ್ಕಾಗೋಲ್ಲ. ಖಾಲಿ ಇದೆ, ಕೊಟ್ಟಿರ್ಬೋದು. ಅದು ನಮಗೇನು ಅವಶ್ಯ ಬಿದ್ದರೆ ಅದು ನಾವು ತೊಗೊಳ್ತೀವಿ ಯಾವುದೇ ಟೈಮ್ ನಮಗೆ ಅವಶ್ಯಕತೆ ಬಿದ್ದರೆ. ಓಕೆ,
ಸರ್, ಗೋಕಾಕ್ ಪ್ರತ್ಯೇಕ ಜಿಲ್ಲೆ ಸರ್. ಗೋಕಾಕ್.
ಸರ್, ಗೋಕಾಕ್ ಪ್ರತ್ಯೇಕ ಜಿಲ್ಲೆಯನ್ನ ಗೋಕಾಕ್ ಪ್ರತ್ಯೇಕ ಜಿಲ್ಲೆ ಮಾಡಲಿಕ್ಕೆ ಈಗ ಲಾಬಿ ನಡೆದಿದೆ.
ಆ? ಇಲ್ಲ, ಗೋಕಾಕು ಚಿಕ್ಕೋಡಿ ಇದೆಯಲ್ಲ, ಗೋಕಾಕ್ ಚಿಕ್ಕೋಡಿ ಎರಡೂ ಡಿಮಾಂಡ್ ಇದೆ. ಆದ್ರೆ ಅಂತಿಮವಾಗಿ ಸರ್ಕಾರ ನಿರ್ಧಾರ ಮಾಡುತ್ತೆ. Thank you.